ಇದೇ ಬಾವಿ.
ಹಾಂ ಸರ್, ಇದೆ.
ಹ್ಞೂ ಮಾಡಿ.
ಓಪನ್ ಮಾಡಲಾ ಸರ್?
ಇನ್ನೊಬ್ರು ಬೇಕಾ? ನೀವು ತೆಗಿತೀರಾ?
ಈಗಲೂ ಒಂದು ಹತ್ತು ಹನ್ನೊಂದು ನೀರಿದೆ ಸರ್.
ತಿಪ್ಪೇಸ್ವಾಮಿ ವೀಡಿಯೋ ಮಾಡ್ಕೋದು. ಹ್ಞೂ.
ಮಿಕ್ಸ್ ಆಗುತ್ತೆ.
ಹುಷಾರು ಹುಷಾರಾಗಿ ಹಿಡ್ಕೊ.
ಹಿಂದಿನ ಕಾಲದಲ್ಲಿ ಈಗೇನು ನೀವು ಇದಾಗ್ತಿದೆಯಲ್ಲ ಸಿಮೆಂಟ್ ರಿಂಗ್ ಬದಲಿಗೆ ಕೆಲವು ಯಾವುದೋ ಕೆಲವು ಮರ ಹೇಳಿದ್ರು, ಮರಗಳು ಆಯ್ತಾ?
ಮರ ಮರಗಳು ತುಂಡು ನಮ್ಮ ಬಾವಿಗೆ ಅದನ್ನೇ ಹಾಕಿರೋದು ಕೆಳಗಡೆ, ಅದರಿಂದ ಕಲ್ಲು ಕಟ್ಕೊಂಡ್ ಬಂದಿರೋದು.
ಚಕ್ರ ಚಕ್ರ
ಕೃಷ್ಣದೇವರ ಕಾಲದಲ್ಲಿ ಮಾಡಿರ್ತಕ್ಕಂಥ ಬಾವಿಗಳು ಇವತ್ತಿದೆ.
ದೊಡ್ಡ ದೊಡ್ಡ ತುಂಡುಗಳು ಅಡಿಗೆ ಹಾಕ್ಬಿಟ್ಟು ಅದ್ರ ಮೇಲೆ ಕಲ್ಲು.
ಅವೇ ಶಾಶ್ವತ ಸರ್ ಹೇಳ್ಬೇಕು ಅಂದ್ರೆ.
ಫಿಲ್ಟ್ರೇಷನ್
ಈ ಬೋರ್ಗಳು ಫೇಲ್ ಆಗ್ತವೆ.
ಅಲ್ಲಿ ಖಾಲಿ ಹೋಗ್ತಾವೆ ನೀರು
ಇವತ್ತು ಇಷ್ಟಿದೆಯಪ್ಪ ಬೆಳೆ ಇಷ್ಟ ಇಟ್ಕೊಬೇಕು.
ನೋಡ್ಕೊಂಡು ಇದ್ ಮಾಡ್ಬೇಕು ಅಂತ. ಹಾ.
ಆ ನೀರಿಗೆ ತಕ್ಕನ ಬೆಳೆ ಇಟ್ಕೋಬೋದಾಗಿತ್ತು.
ತೆಗಿರಿ ಸರ್, ತೊಳ್ಕೊಡಂತ ಸುಮ್ಮನೆ ಹಾಕಿಲ್ಲ, ಗೊಬ್ಬರ ಹಾಕಿದ್ದೆ.
ಸರ್, ನಮ್ದು ಒಂದು ಬೋರ್ ಕೊರೆಸ್ತಾ ಇದ್ದೆ.
ಹ್ಞೂ
ಹಿಂಗೆ ನಮ್ಮ ದಡ ನಮ್ಮ ಅಣ್ಣನ ಮಗ ಬಂದ್ಬಿಟ್ಟು ಗಲಾಟೆ ಮಾಡಿದ.
ಹ್ಞೂ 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 ಹ್ಞೂ
ಐನೂರು ಅಡಿ ಹೋಯ್ತು ಸರ್. ನಂಗೆ ಬಡಿತಾನೆ, ಅವನಿಗೆ ಕೊರೆಸ್ತಾನೆ, ಈಗ ಜಿಲ್ಲಾನು ಕೊರೆಸ್ತಾನೆ, ಎಲ್ಲ ನಮ್ಮಲ್ಲ ನಾವು ಕೊರೆಸ್ತಾನೆ ಸರ್.
ಹ್ಞೂ
ಐನೂರು ಅಡಿ ಹೋದ್ಮೇಲೆ ಏನು ನೀರು ಇಲ್ಲ, ಮಣ್ಣು ಇಲ್ಲ, ಯಾತದಿಲ್ಲ ಸರ್.
ಹ್ಞೂ
ಅಡಿಕೆ ತೋಟ ಒಣಗ್ತಾ ಐತೆ.
ಹ್ಞೂ ಹ್ಞೂ
ಅವಾಗ ಏನು ಮಾಡಿದ್ವಿ, ಸಾಕು ನಿಲ್ಸಪ್ಪ ಅಂತಂದ್ಬಿಟ್ಟು ಆರುನೂರು ಆರುನೂರ ಇಪ್ಪತ್ತಕ್ಕೆ ನಿಲ್ಲಿಸ್ಬಿಟ್ಟು ನಿಜ ಕ್ಯಾಪ್ ಹಾಕೊಂಡು ಹೊರಟೋದ್ವಿ.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಎದ್ದು ಸುಮ್ಮನೆ ಮನೆಗೆ ಬೆಳಗ್ಗೆ ಎದ್ದು ಬಂದು ನೋಡಿದರೆ ಒಂದು ನಾಲ್ಕು ಗಂಟೆ ನೀರು.
ನೀರಿದೆ ಬಂದು ಬಂದ್ಬಿಡುತ್ತೆ.
ಹ್ಞೂ ಏಳು ವರ್ಷ ಆಯಿತು.
ಈಗ ಅದು ಫೇಲ್ ಇಲ್ಲ ಸರ್ ಬೋರ್, ನೀರು ಚೆನ್ನಾಗಿ ಬರ್ತಾವ ನೀರು.
ಏಳು ವರ್ಷದಿಂದ ಏಳು ವರ್ಷದಿಂದ ಹ್ಞೂ ಎರಡು ಎರಡೂವರೆ ನೀರು.
ಹ್ಞೂ ನೋಡಿ,
ಹ್ಞೂ
ಹ್ಞೂ
ಇದು ಫೇಲ್ ಅಂದರೆ ಮಣ್ಣು ಮುಚ್ಚಿದ್ರೆ ಫೇಲು.
ಹ್ಞೂ
ಹಾಂ.
ನೂರಡಿ ಮಣ್ಣು ನೀರು ಏನೂ ಬರಲಿಲ್ಲ ಸರ್.
ಏನೂ ಇಲ್ಲ ಸರ್, ನೀರು ಮಣ್ಣು ಏನೂ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಹನ್ನೆರಡು ಲೈನ್.
ನೋಡಿ, ಬಾವಿನ ಕಾಣುತ್ತಾ?
ತಟ್ಟಿ ಸರ್, ತಟ್ಟಿ.
ಸ್ವಲ್ಪ ಹಿಂದೆ ಹೋಗು.
ಬರ್ರಿ ಬಾವಿ ತಕ್ಕಂಗೆ ರೇಷ್ಮೆ ಮಾಲೀಕರು ಮರಿಯಪ್ಪನವರು.
ಫೋಟೋ ಬರ್ತಿಲ್ಲ.
ಇಡ್ಬೋದಲ್ಲ?
ಹಾಂ, ಇಡ್ಬೋದು ಸರ್.
ಇದು ಸ್ವಲ್ಪ ಎಳೆ ಇದು.
ಇನ್ನ ಯಾಕಪ್ಪ ಇನ್ನು ಕೆಳಕ್ಕೆ ಇಳ್ಸ,
ಅಲ್ಲ, ಒಂದು ಬಿಟ್ಟರೆ ಹಂಗೆ ಒಂದು ಯಾವ್ದೋ ಒಂದು ಬಂಡೆ ತೆಗೀರಿ.
ಇಳಿಸ ಕೆಳಕ್ಕೆ ಇದನ್ನ.
ಪೂರ್ತಿ ಇಳಿಸ್ಬೇಕಾ ಸರ್?
ಹಾಂ,
ಹಾಂ, ಇಳಿಸಿ ಇದನ್ನ.
ಇದನ್ನ ಹಿಂಗೆ ಕೆಳಗೆ ಡೌನ್ ಮಾಡಿ,
ಆಮೇಲೆ ಇಡ್ಬೋದಾ? ಕೈ ಹುಷಾರು.
ವೀರಣ್ಣ ಹುಷಾರ್ರಿ.
ಡೌನ್ ಮಾಡಂಗೆ.
ಎಸ್.
ಇದು
ಅರವತ್ತಡಿ ಸರ್ ಲಾರಿಗೆ ಸಖತ್ ನೀರು. ಅಲ್ಲಿ ಮುಂದೆ ಇಲ್ಲ, ಆ ಕಡೆ ಎಲ್ಲ ಹೊಂಡ ತೆಗ್ದಿದ್ರು ಪಕ್ಕದಲ್ಲಿ ನಮ್ಮ ಜಮೀನಿಂದ ಆ ಕಡೆ, ಅಲ್ಲೆಲ್ಲ ಚೆಟ್ಟು.
ಹ್ಞೂ ಅರವತ್ತಡಿ ಬೋರ್ ತೆಗೆದು. ಹ್ಞೂ ಹ್ಞೂ
ಫುಲ್ ಎರಡು ಇಂಚ್ ನೀರು ಬರುತ್ತೆ ಸರ್ ಒನ್ ಅವರ್.
ಹ್ಞೂ
ಇದು ಇಪ್ಪತ್ತೊಂಬತ್ತು ರಿಂಗ್ ಐತಿ ಈ ಥರ.
ಇಪ್ಪತ್ತೊಂಬತ್ತು ರಿಂಗಿದೆ.
ಹಾಂ ಸರ್.
ಹ್ಞೂ
ಅಲ್ಲಿ ಪಕ್ಕದಲ್ಲಿಲ್ಲ ಅವಲೆ, ಅಲ್ಲಿ ಕೃಷಿ ಹೊಂಡ ಎಲ್ಲ ತೆಗೆದಿದ್ರಲ್ಲ, ಎಲ್ಲ ಚೆಟ್ಟು.
ಹ್ಞೂ ಹ್ಞೂ ಚೆಟ್ಟು ಇಲ್ಲಿ ಮಾತ್ರ ಮಾಡಿ ಬಂತು.
ಹಾಂ ಸರ್, ಇದೇ ಜಾಗದಾಗೆ ಬೋರಿರೋದು.
ಬೋರ್ ಇಲ್ಲೇ ಕೊಡ್ತಿದ್ರೆ ಫೇಲ್ ಆಯ್ತು.
ಇದೇ ಇದೇ ಜಾಗನೇ ಸರ್, ಇದೇ ಗೋಡೆನೇ.
ಹ್ಞೂ ಇಲ್ಲಿ ಫೇಲ್ ಆಯಿತು, ಸಾವಿರ ಅಡಿ ಫೇಲ್ ಆಯಿತು.
ಹಾಂ ಸರ್, ಸಾವಿರ ಅಡಿ ಒಂದು ಗ್ಯಾಪ್ ಬರಲಿಲ್ಲ.
ಇಲ್ಲಿ ನೀರು ಬಂತು.
ಹಾಂ ಸರ್, ಇದು ಲಾರಿಲಿ ಮಾತ್ರ ಸರ್ ಕೇಸಿಂಗ್ ಪೈಪ್ ಹಾಕೋಕ್ಕೆ ಆಗಲಿಲ್ಲ.
ಈ ಬಾವಿ
ಮೂರು ಸತಿ ತೆಗೆದು ಮೂರು ಸತಿ ಹಾಕಿದ್ರು ಕೇಸಿಂಗ್ ಪೈಪ್.
ಕಾರಣ?
ಅದು ನಿಲ್ತಾ ಇಲ್ಲ, ಬಿದ್ದೋಗ್ತೈತೆ, ದಡ ಬಿದ್ದೋಗ್ತೈತೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಪ್ಲಾನ್ ಮಾಡೋದೇ ಮಲಬಾರ್ ಐಡಿಯಾ ಐತಲ್ಲ, ಕೇಸಿಂಗ್ ಪೈಪ್ ಕೀಳಿಸ್ಬಿಟ್ಟು ಅದು ಒಳಗಡೆ ಎಲ್ಲ ಬಿದ್ದೋಗ್ತೈತೆ, ಅದಕ್ಕೆ ಕೇಸಿಂಗ್ ಪೈಪ್ ಹೋಲ್ ಹಾಕ್ಬಿಟ್ಟು ಬಿಟ್ಟು ಅದ್ರೊಳಗೆ ಮೋಟ್ರ್ ಬಿಟ್ಟು ಹೊಡೆಯೋಣ ಅಂತ ಮಾಡಿದ್ವಿ.
ಹ್ಞೂ ಹ್ಞೂ
ಕೇಸಿಂಗ್ ಪೈಪ್ ಕೀಳಕ್ಕೆ ಬರಲಿಲ್ಲ, ಲಾರಿಗೂ ಆಗಲಿಲ್ಲ, ಜೆ ಸಿ ಪಿಗೂ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಜೆ ಸಿ ಬಿ ತೆಕ್ಕೊಂಡು ಹೋಗ್ತಾ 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 ನೀರು ಬಂತಲ್ಲ, ಕೇಸಿಂಗ್ ಪೈಪ್ ಅಲ್ಲೇ ಕ್ಲೋಸ್ ಮಾಡಿಬಿಟ್ಟು ಈ ಥರ ಇಳಿಸ್ಕೊಂಡು ಹೋದ್ವಿ.
ಹ್ಞೂ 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 ಈಗ ಬೋರೇನಿಲ್ಲ ಇಲ್ಲಿ,
ಎರಡು ವರ್ಷ ಇದರಲ್ಲೇ ಬೆಳೆ ಬೆಳೆದಿದ್ವಿ. ಇಲ್ಲ ಸರ್, ಕ್ಲೋಸ್ ಮಾಡಿದ್ದೀನಿ, ಎಲ್ಲ ಕಾಂಕ್ರೀಟ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ದೀನಿ.
ಕ್ಲೋಸ್ ಮಾಡು.
ಕೇಸಿಂಗ್ ಐತೆ, ಇಪ್ಪತ್ತಡಿ ತನಕ ಐತೆ, ಇಪ್ಪತ್ತಡಿಯಿಂದ ನಲ್ವತ್ತಡಿ, ಇಪ್ಪತ್ತಡಿ ಕಟ್ ಮಾಡಾಕಿದ್ದೀನಿ, ಇನ್ನು ಒಳಗಡೆ ನಲ್ವತ್ತಡಿ ಐತೆ,
ಹ್ಞೂ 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 ಇಪ್ಪತ್ತೈದು ಕೇಸಿನ ಕೆಳಗೆ ಐತೆ. ಓಕೆ, ಕೆಳಗೆ ಓಲು ಐತೆ.
ಹೋಲು ಐತೆ.
ಈ ನೀರೇನು ಅದಕ್ಕೆ ಹೋಗಲ್ಲ.
ಇಲ್ಲ ಸರ್, ಎಲ್ಲ ಕಲ್ಲು ಹಾಕ್ಬಿಟ್ಟು ಕಾಂಕ್ರೀಟ್ ಕಲಿಸ್ಬಿಟ್ಟು ಚೀಲ ಹಾಕಿ ಫುಲ್ ಪ್ಯಾಕ್ ಮಾಡ್ಬಿಟ್ಟು ಮಳೆಗಾಲ ಫುಲ್ ಬಂದ್ಬಿಡುತ್ತೆ ಮೇಲಕ್ಕನ.
ಹ್ಞೂ ಪ್ಯಾಕ್ ಮಾಡ್ತೀವಿ. ಇಲ್ಲಿಂದ ಮೇಲೆ ಬರ್
ಹಾಂ, ಮೇಲಕ್ಕನ ಬರ್ತದೆ ಪೂರ್ತಿ, ಇಲ್ಲಿಗನ ಭೂಮಿ ಲೆವೆಲ್ಗನ ಬಂದ್ಬಿಡುತ್ತೆ.
ಬಂದುಬಿಡುತ್ತಾ?
ಹಾಂ ಸರ್, ಇದು ರಿಂಗ್ ಐತಲ್ಲ, ಇದು ಇಸಿಕಂತ ಕ್ವಾಲಿಟಿ ಇಲ್ಲ, ಅದರಿಂದ ತಳ ಹೋಗೋಕ್ಕಾಗಲಿಲ್ಲ, ನಾವು ಕೆಳಗೆ ಹೋಗೋಕ್ಕಾಗಲಿಲ್ಲ.
ಹ್ಞೂ ಅದೇ ಅದೇ ಟಾಯ್ಲೆಟ್ ಪೆಟ್ಟಿಗೆ ಹಾಕೋ ರಿಂಗ್ಸ್ ಹಾಕಿದ್ದೀನಿ, ಸ್ವಲ್ಪ ನೀನೇ ಮಾಡಿ ಮಾಡಿಸಿದ್ರೆ.
ಅವಾಗ ಅರ್ಜೆಂಟ್ ಸರ್, ನಾವು ಅಪ್ಪರು ಬೇಡ ಬೇಡ ಅಂದ್ರೆ ನಾನು ಅದೇ ಮಾಡಲೇಬೇಕು ಅಂತ ಮಾಡಿದ್ದಕ್ಕೆ ಎರಡು ವರ್ಷ ಬೆಳೆ ಬೆಳೆದಿದ್ದೀನಿ ಅದ್ರಾಗೆಲ್ಲ.
ಹ್ಞೂ ಹ್ಞೂ
ಈಗಲೂ ಡ್ರಿಪ್ ಮಾಡಿದ್ರೆ ಎರಡು ಎಕರೆ ಜಮೀನು ಇಳಿಸ್ಬೋದು.
ಈಗ ಇದೊಂದು ಬಂಡೆ ಕೆಳಗಿಳಿಸ್ಬೋದಾ?
ಹಾಂ, ಇಳಿಸ್ಬೋದು ಸರ್.
ಇದೊಂದು ಚಿ ಪೇಪರ್ ಹಾಕ್ತಂತ ಅಂತ ಪಾಯಿಂಟ್ ಹೆಂಗಿದೆ ಅಂತಂದರೆ ಒಂದು
ಹಾಂ
ಬೋರ್ ಕೂತಿದ್ದಾರೆ, ಅಲ್ಲಿ ಫೇಲ್ ಆಗಿದ್ದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಬೋರ್ ಕೂತಿದೆ. ಹಾಂ ಹಾಂ
ಆ ಥರದ ಜಾಗ ಇದೆ. ನೀವು ಸಿಮೆಂಟ್ ರಿಂಗ್ ಒಂದು ಕ್ವಾಲಿಟಿದು ಹಾಕಿದರೆ
ಹಿಂಗೆ ಹಾಂ
ಹಾಂ ಸರ್, ಕೊಡ್ಬೋದು ಸರ್ ಇದರಲ್ಲಿ.
ನೀವು ಇಪ್ಪತ್ತು ಎಕರೆಗೆ ನೀರು ಕೊಡ್ಬೋದಾಯ್ತು.
ಅಷ್ಟು ನೀರಿದೆ ಸರ್ ಇಲ್ಲಿ.
ಮೇಲ್ಜಲ, ಅಂತರ್ಜಲ ಅಲ್ಲ,
ಹಾಂ
ಹಾಂ ಸರ್, ಅದೇ ಪಾಯಿಂಟ್ ಮಾಡಿದವ್ರಿಗೆ ಎಲ್ಲ ಅದೇ ಸಿಕ್ಕಿರೋದಂತೆ, ಮೇಲ್ಗಳ್ದೆಲ್ಲ ಸಿಕ್ಕಿರ್ತಂತೆ.
ಮೇಲ್ಜಲ ಅಂತ ಹೇಳ್ತೀವಿ. ಇಂಥ ಸ್ಟೀಲ್ ಮೀನು ಸಿಕ್ಕಿದೆ, ಬಂಡೆ ಒಂದು ತೆಗೆದ್ಬಿಡ್ತೀವಿ. ಹಾಂ ಅದೇ
ಹುಷಾರು,
ನೀವು ಕೈ ಬಿಡಿ, ನೀವು ಕೈ ಬಿಡಿ.
ಆಮೇಲೆ ಆಮೇಲೆ ಇಳ್ಸ್ಕ ಇಟ್ಕೊಂತಾರಲ್ಲ.
ಇಲ್ಲ ಎರಡು ವರ್ಷ ಸರ್ ಬೆಳೆದೀನಿ ಸರ್ ಇದೇ ನೀರು.
ಹ್ಞೂ ಹ್ಞೂ ಹ್ಞೂ
ಎರಡು ವರ್ಷ ಮಾಡಿ ಸುಕಂದರಾಜ ಎರಡು ವರ್ಷ ಬೆಳೆದಿದ್ದೆ.
ಹಾಕ್ಬೇಕಾ ಹಾಂ, ಉಂಡೆ ಹಾಕ್ಬೇಕಾ? ಅದು ಕಲ್ಲಕ್ಕ
ಎತ್ತು ನೀನು ಎತ್ತ.
ಇರ್ಲಿ ಬಿಡು, ಇರ್ಲಿ ಬಿಡು. ನಿಮ್ಮ ನಂಬರ್ ಕೊಡ್ರಿ. ನಿಮ್ ನಮ್ಗೆ ಸುಮಾರು ಇದಾರೆ
ಈ ಕಡೆ ಬರ್ರಿ ಸ್ವಲ್ಪ.
ಹ್ಞೂ ಸರ್, ನಮ್ಮ ನೆಂಟ್ರವ್ರೆ ಸರ್ ಚಿತ್ರದುರ್ಗದಲ್ಲಿ.
ಮರಳು ಬೋರ್ ತೆಗಿಯೋರು. ಹಾಂ, ಹೌದಾ? ಅವ್ರು ಮರಳು ಬೋರ್ ತೆಗಿತಾರಾ?
ಹ್ಞೂ ಸರ್, ನಮ್ಮ ಇಲ್ಲ ಸರ್, ಅವರು ಟ್ರಾವೆಲ್ಸು ಟ್ರಾವೆಲ್ಸು
ಟ್ರಾವೆಲ್ಸಾ? ಹ್ಞೂ. ನಿಮ್ಮ ಹೆಸರು?
ಸರ್ ಮುರಿಯಪ್ಪ ಅಂತ
ಮರಿಯಪ್ಪರು. ನೀವು ಮರಳು ಬೋರ್ ಎಷ್ಟು ವರ್ಷದಿಂದ ತೆಗಿತಾ ಇದ್ದೀರಾ?
ಸರ್. ನಾನು ಒಂದು ಹದಿನೈದು ವರ್ಷಕ್ಕಿಂತ ಮಾಡಿ.
ಹದಿನೈದು ವರ್ಷ.
ಹ್ಞೂ ಸರ್.
ನಿಮ್ಮ ಹತ್ರ ಅವೆಲ್ಲ ಮಿಷಿನ್ ಇದ್ದಾವೆ, ಕಟ್ರು ಈಗ ಕೊರಿತಾವ್ರಾ?
ಹ್ಞೂ ಸರ್, ಇಲ್ಲಿ ಕೊರಿತಾ ಇರ್ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ. ಹ್ಞೂ ಸರ್, ಕೊರಿತಾ ಕೆಲ್ಸಕ್ಕೆ ಹೋಗಿರೋ ಹೆಂಗೋ ಗೊತ್ತಿಲ್ಲ, ಹೋಗಿರಂತೆ.
ಕೇಳಿ. ಸರಿ, ಈಗ ಮರಳು ಬೋರ್ ಕೊರಿಯೋದಂತಂದ್ರೆ ಪಾಯಿಂಟು ಯಾರೋ ತೋರಿಸಿರ್ತಾರೆ, ನೀವು
ಇಲ್ಲ ಸರ್, ಅವರೇ ಮಾಡ್ತಾರೆ. ಈಗ ಒಂದು ಇಬ್ಬರು ಮೂವರು ಹುಡುಗರು ಅವರೇ, ಅವರೇ ಮಾಡ್ತಾರೆ.
ಅವರೇ. ನೀವು ಎಷ್ಟು ಅಡಿವರೆಗೂ ಕೊರಿತೀರಾ ಮರಳು ಬೋರ್?
ಮಾಡಿದ್ದಾರೆ ಸರ್ ಅವಾಗಲೇ ವಾರದಿಂದ ಮೂರು ಮೂರು ಬೋರ್ ಮಾಡ.
ಮೂರು ನಾಲ್ಕು ಹೊಡಿತಾರೆ ಇದೊಂದು ಸರ್.
ಹ್ಞೂ ಹ್ಞೂ. ಅಲ್ಲ, ನೀವು ಎಷ್ಟು ಅಡಿವರೆಗೂ ಕೊರಿತೀರ ಮರಳು ಬೋರ್?
ನಾವು ಐವತ್ತು ಅಡಿವರೆಗೂ.
ಐವತ್ತು ಅಡಿವರೆಗೂ.
ಹ್ಞೂ
ಹ್ಞೂ ಹ್ಞೂ. ನಿಮ್ಮ ಅನುಭವದಲ್ಲಿ ಆಳ ಅಂದರೆ ಅದಕ್ಕಿಂತ ಜಾಸ್ತಿ ಮಾಡಿದ್ದಾರೆ ಯಾವ್ದಾದ್ರು?
ಇಲ್ಲ ನಾವಿಲ್ಲ ತುಳಿ ನೋಡು.
ಐವತ್ತರಿಗಿಂತ ಜಾಸ್ತಿ?
ಹ್ಞೂ ಸರ್, ಇದು ಬೆಳಗಾವ್ ಹತ್ರ ಅಲ್ಲೊಂದು ಅರವತ್ತಡಿನೇನೋ ಹೋಗಿತ್ತು ಅಲ್ಲಿ.
ಹ್ಞೂ. ಅರವತ್ತಡಿ ಬೋರ್.
ಹ್ಞೂ ಸರ್, ಅರವತ್ತಡಿ ಮಾಡಿ ಜೆ ಸಿ ಬಿ ಒಳಗೆ ಕತ್ಕೊಂಡು ಹೋಗಿ ಒಂದು ಅರವತ್ತಡಿ ಮಾಡಿದ್ದೀನಿ.
ಹ್ಞೂ
ಬಂಡೆ ಚಟ್ಸಿ ಚಟ್ ಸಿಕ್ಬಿಡ್ತು.
ಹ್ಞೂ.
ಚಟ್ಟು ಅಂದ್ರೆ ಮ ಜಲ್ಲಿ ಪದೆ.
ಜಲ್ಲಿ.
ನಮ್ಮ ಹುಡುಗನೂ ಇದ್ದ, ಕೊರ್ಕೊಂಡು ಹೋಗ್ತಾ ಇದ್ವಿ ಸರ್.
ಹ್ಞೂ ಹ್ಞೂ
ಒಂದು ಎಣ ಉಣಾರು ಗೊತ್ತಾಗಿಲ್ಲ, ಅವ್ರು ಹೇಳಿಲ್ಲ ನಮಗೆ.
ಹ್ಞೂ ಹ್ಞೂ
ಯಾವಾಗ ತಲೆ ಹಿಂಗನ್ಲಿ ಮುಚ್ಚಿಬಿಟ್ಟ ಮುತ್ತುಗುತ್ತದೆ.
ಹ್ಞೂ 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 ಹ್ಞೂ
ನಮ್ಮ ಹುಡುಗ ಎದ್ರಕೊಂಡು ಓಡ್ ಬಂದ್ಬಿಟ್ಟ. ತಿರ್ಗಿ ಬೆಳಿಗ್ಗೆ ನಾನು ನಿಂತು ಕುಡ್ದೆ ಸರ್. ಒಂದು ಮೂರು ಗಂಟೆ ಕುಟ್ಟಿದ್ಕೆ ಒಂದು ಅರ್ಧ ಅಡಿ ಹೋಯ್ತು, ಕಿತ್ಕೊಂಡ್ಬಿಡ್ತು.
ಹ್ಞೂ ಹ್ಞೂ.
ಇವತ್ತು ಒಂದು ಇಪ್ಪತ್ತು ವರ್ಷ ನೀರು.
ಪರ್ಮನೆಂಟ್ ಬರುತ್ತೆ ಬಾಬಾ.
ಹ್ಞೂ ಸರ್, ಹ್ಞೂ ಇಪ್ಪತ್ತು ವರ್ಷ ನೀರು.
ಇವೆಲ್ಲ ಅಂತ ಅಂತ.
ಇವ್ರಿಗೆಲ್ಲ ಗೊತ್ತು, ನಾಗೇಶ್ ಅಂತ.
ಹ್ಞೂ.
ಹ್ಞೂ ಹೂವಿನ ಮಂಡಿ.
ನಿಮ್ಮ ಹೊಲದಲ್ಲಿ ಮರಳು ಬೋರ್ಗೆ ಜಾಗ ಐತೆ ಇಲ್ಲ ಅಂತೀರ?
ಹ್ಞೂ ಸರ್, ನಮ್ಮ ಮಾಡಿದ್ದೀನಿ ಸರ್. ನಮ್ಮ ಗೊತ್ತಿಲ್ಲ
ಈ ಇಲ್ಲಿ ಇಲ್ಲಿ
ಐತೆ ಸರ್, ಮಾಡೋಣ ಅಂತ ಇದೀವಿ ಈಗ
ಸರ್, ಮಾಡೋಣ ಅಂತ ಇದ್ದೀವಿ. ಅಲ್ಲಿ ಮಾಡ್ತಾ ಇರೋದು ಕರ್ಕೊಂಬಂದು ಮಾಡ್ತೀವಿ.
ಮಾಡ್ರಿ ಇಲ್ಲಿ ಮರಳು ಬೋರ್ ಸಿಕ್ಸ್ ಆಗುತ್ತೆ.
ಹ್ಞೂ
ಇಲ್ಲಿದೆಯಾ ಸರ್?
ನೀವು ಬಾವಿ ತೆಗಿಸ್ಬೇಕಂತ ಹೆಂಗ ಅನ್ನಿಸ್ತು ನಿಮ್ಗೆ ಇಲ್ಲಿ? ಬೋರ್ ಫೇಲ್ ಆಯಿತು ಸಾವಿರ ಅಡಿದು.
ಸರ್, ಬೋರ್ ಫೈಲ್ ಆಯಿತು, ಕೇಸಿಂಗ್ ಕುಕ್ಕಳ್ಳಿಲ್ಲ, ಸಿಕ್ಕಾಪಟ್ಟೆ ಕೇಸಿಂಗ್ ನೀರು ಎದ್ದು ಬಿಡ್ತು.
ಹ್ಞೂ. ಅದೇ ಸೈಡ್ ಇದಾಯಿತು.
ಹ್ಞೂ, ಸೈಡ್ ಇದಾಯಿತು. ಅದರಿಂದ ಐದು ಆರು ಸತಿ ಕೇಸಿಂಗ್ ಕುಂಡ್ರಿಸಿದ್ರು.
ಅರವತ್ತೆಂಟು ಅಡಿ ಕೇಸಿಂಗ್ ಕೂರ್ಸೋಕ್ಕೂ ಮತ್ತು ಅದು ಇದಾಗೋದು.
ಹಾ, ಇದಾಗದು
ಎತ್ತಾಕೋದು ಎತ್ತಾಕೋದೆಲ್ಲ.
ಹ್ಞೂ.
ಟೈಟ್ ಬರ್ತಿರ್ಲಿಲ್ಲ, ಬಿಗಿ ಬರ್ತಿರ್ಲಿಲ್ಲ.
ಅದೇ ಬಿಗಿ ಬರ್ತಿರ್ಲಲ್ಲ ನೀರಿನ ಜೊತೆ ಅದು ಮೇಲೆ.
ಹ್ಞೂ, ಎತ್ಕೊಂಬರೋದು.
ಏ ನೀರಿನ ಜೊತೆ ಅದು ಬರೋದು.
ಅದಕ್ಕೋಸ್ಕರ ತಿರ್ಗಾ ನಾನು ಕೈ ಬೋರ್ ಮಾಡಿದೆ.
ಹ್ಞೂ.
ಅದು ದುಡ್ಡಿನ ಪ್ರಾಬ್ಲಮ್ ಆಯಿತು, ಯಾರ್ದು
ಯಾವ ವರ್ಷ ಮಾಡಿದ್ದು ಕೈ ಬೋರ್?
ಸರ್. ಮೂರು ವರ್ಷದ ಮುಂಚೆ ಇದ್ರೆ ಇದೇ ಜಾಗದಾಗ ಮಾಡಿದ್ವಿ.
ಮೂರು
ಲಾರಿ ಭದ್ರಗುಡ್ಸಿತ್ತಲ್ಲ, ಆದ್ರಿಂದ ಸೆಟ್ ಆಗ್ಲಿಲ್ಲ ಅದು.
ಕೈ ಬೋರು
ಸೆಟ್ ಆಗಲಿಲ್ಲ ಸರ್. ಅದು ಪಾಯಿಂಟ್ ಇರಬೇಕು, ಮಳ್ಳಿರಬೇಕು ಅಲ್ಲ ಸರ್, ಮಳ್ಳು ಕಡ್ಲು ಕುಡ್ದು
ಗಟ್ಟಿ ಇರಬೇಕು, ಮರಳಿರ್ಬೇಕು, ಮರಳು ಮರಳಿರ್ಬೇಕು, ಮರಳು ಹಂಗೆ ಇರಬೇಕು.
ಮಾಮ ಕೆಲಸ ಮಾಡ್ತಾ ಇದೀರಾ?
ಕೇಸಿಂಗುನು ಅಳ್ಳಾಡಿಸ್ಬಿಟ್ರೆ ಮುಗ್ದೋಯ್ತು ಅದ್ರ ಕತೆ.
ಹ್ಞೂ
ಹಾ,
ನಾವು ಅಳ್ಳಾಡಿಸ್ದಂಗೆ ಕುಂಡ್ರಿಸ್ಕೊಂಡು ಅದಕ್ಕೆ ಅಲ್ಲಿ ಫಿಲ್ಟರ್ ಕುಂಡ್ರಿಸಿ ನಾವು ಮೋಟ್ರ್ ಕುಂಡ್ರಿಸ್ತೀವಿ.
ಅಲ್ಲ, ಕೆಲಸ ಮಾಡ್ತಾವ್ರಾ?
ಹ್ಞೂ ಹ್ಞೂ ಹ್ಞೂ. ಮರಳು ಬೋರ್ ಸೆಟ್ ಆಗಲಿಲ್ಲ,
ಹಾ
ಅದೇ ಸರ್, ಸೆಟ್ ಆಗಲಿಲ್ಲ.
ಹಂಗಾಗಿ ನೀವು ಬಾವಿ ತೆಗಿಬೇಕಂತ ಅನ್ಕೊಂಡ್ರಿ.
ಹ್ಮ್ ಸರಿ ಮಾಮ, ಆಯ್ತು.
ಹ್ಞೂ ಸರ್, ಜೆ ಸಿ ಬಿ ತಂದು ಬಾವಿ ತಂದಿದ್ವಿ.
ಜೆ ಸಿ ಬಿಲಿ ನೋಡಿದ್ರ?
ಹ್ಞೂ ಸರ್, ಜೆ ಸಿ ಬಿ ಆಮೇಲೆ ಒಳಗಡೆಗೆ ತಕೊಂಡು ಹೋಗ್ತಾ ಇದ್ವಿ.
ಇಲ್ಲಿ ಮಲ್ರಟ್ಟಿ ಹೊಲ್ತಾಗಿದ್ದೀನಿ.
ಈಗ ಜೆ ಸಿ ಬಿಲಿ ಹನ್ನೆರಡು ಅಡಿ
ಹಾ ಸರಿ,
ಹ್ಞೂ,
ಹೋಗ್ತೀರಾ,
ಬರ್ತೀನಿ.
ಹನ್ನೆರಡು ಹದಿನೈದು ಅಡಿ ಹೋಯ್ತು, ಮೂವತ್ತಡಿ.
ಬಟ್ ನೀವು ಹೋಗಿರೋದು ಮೂವತ್ತಡಿ
ಹಾಂ ಸರ್, ಅದು ತೋಡ್ಕೊಂಡು ಹೋಗ್ತಾ ಇದ್ವಿ, ಸಾನೆ ನುಗ್ತಾ ಬಂತು ಮಳ್ಳು.
ಮಳ್ಳು.
ಹ್ಞೂ, ನಮ್ಮ ಹುಡುಗ ಆಳುಗಳು ಕುಂತಿದ್ರಲ್ಲ, ಅಪ್ಪ ಬೇಡ ಸಾಕು ಅಷ್ಟಕ್ಕೆ ಎತ್ಕೊಂಬಿಡ್ರಿ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಕುಂತು
ಹ್ಞೂ ನಾಡ್ದು ಈಗ ಜೆ ಸಿ ಬಿಯಲ್ಲಿ ಅರ್ಧ ಮಾಡಿದ್ರಿ, ಕೆಳಗದ ಕೆಲಸ
ಹ್ಞೂ ಕೈಯಲ್ಲಿ ಕೈಯಲ್ಲಿ ಮಾಡಿ ಹೊಳೆ
ಹಾಂ ಸರ್, ಜೆ ಸಿ ಬಿ ಅಲ್ಲಿಗೆನೆ ತೆಕೊಂಡಿತ್ತು ಸರ್, ಹೊಳೆ ತೆಕ್ಕೊಂಡು
ಓ ಅಲ್ಲಿ ಒಳೆ ಒಳೆ
ತಕೊಂಡು
ಅದ್ರೊಳಗಾಸಿ ಹೋಗಿತ್ತು.
ತಗೊಂಡೋಗಿ ಮತ್ತಿನ್ನು ಕೆಳಗೆ
ಹ್ಞೂ
ಇಪ್ಪತ್ತಡಿ ಹೋಯ್ತು ಜೆ ಸಿ ಬಿ, ಇನ್ನು ಮಿಕ್ಕಿದಿನ ಹತ್ತಡಿ ನಾವು ಕೈಯಲ್ಲಿ ತೆಗ್ದಿದ್ದೀವಿ.
ಹ್ಮ್ ಹ್ಮ್
ಕೈಯಲ್ಲಿ ತೆಗ್ದಿದ್ವಿ.
ಹ್ಮ್ ಹ್ಮ್ ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಒಂದೊಂದೇ ರಿಂಗ್ ಬಿಟ್ಕೊಂಡು ಬಿಟ್ಕೊಂಡು.
ಅಂದ್ರೆ ಒಂದು ರ್ಯಾಂಪ್ ಮಾಡ್ಕೊಂಡು ಹೋಗಿದ್ರ,
ಹಾಂ ಸರ್.
ಹ್ಞೂ ಹ್ಞೂ
ಕೆಳಗೆ ಹೋಗಿ ಮತ್ತೆ ಅಲ್ಲಿ ತೆಗೆದು ಆ ಮಣ್ಣು ಮತ್ತೆ ಮೇಲಕ್ಕೆ ಹೆಂಗೆ ಹಾಕಿದ್ರಿ?
ಹಾಂ ಹಾಂ, ಆ ಬೋರ್ ಒಳಗೆ ಒಯ್ದ್ಬಿಟ್ಟೆ ಸರ್ ಅರ್ಧ ಎಲ್ಲ.
ಹೌದೇನ?
ಖಾಲಿ ಬೋರ್ ಇತ್ತಲ್ಲ, ಅದಾಗ ಹಗ್ಗ ಕಟ್ಬಿಟ್ಟು ಒಬ್ರು ಎತ್ಕೊಟ್ಟಂಗೆ ಒಬ್ರು ಖಾಲಿ ಬೋರ್ ಒಳಗೆ.
ಸರ್, ನಾನು ಒಂದು ನಾಲ್ಕು ಬೋರ್ ಓಡ್ತಾವಲ್ಲಿ, ಒಂದು ಎಲ್ಲ ಸರ್ ರಿಗ್ಗು ಒಂದು ಹತ್ತು ಬೋರ್ ಫೇಲ್ ಆಗಿವೆ ಅಣ್ತಮ್ಮಗಳವು.
ಹ್ಮ್ ಎಲ್ಲ ಮರಳು ಬೋರೆ. ಹ್ಮ್ ಹ್ಮ್ ಹೇಳಿದ್ರು ಅವರು ಒಟ್ಟು ಹದಿನೈದು ಎಷ್ಟು.
ಹ್ಞೂ ಈಗಲೇ ಸರ್ ಇಲ್ಲೇ ಇಲ್ಲಿ ಪಕ್ಕನೇ ರೋಡ್ ಪಕ್ಕನೇ.
ಹ್ಮ್ ಹ್ಮ್ ಸರಿ, ಈಗ ನೀವು ಅದಾದ್ಮೇಲೆ ರಿಂಗ್ ಇಳ್ಸ್ಕೊಂತ ಬಂದ್ರಿ.
ಹ್ಞೂ ಸರ್.
ಹಾಂ ಸರ್, ರಿಂಗ್ ಇಳಿಸಿ.
ಒಟ್ಟು ಇಪ್ಪತ್ತೆಂಟು ರಿಂಗ್ ಇಳಿಸಿದ್ರಿ, ಇಪ್ಪತ್ತೊಂಬತ್ತು ರಿಂಗ್ ಇಳಿಸಿದ್ರೆ ಒಂದು ರಿಂಗ್ ಒಂದು ಅಡಿನ?
ಹ್ಞೂ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ಹ್ಞೂ ಒಂದು ಅಡಿ ಸರ್, ಒಂದು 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 ಅಡಿ.
ಹ್ಮ್ ರಿಂಗ್ ಸುತ್ತಲೇ ಜಲ್ಲಿ ಗಿಲಿ ಹಾಕಿದ್ರ?
ಹ್ಞೂ ಒಂದು ಎರಡು ಲೋಡ್ ಹಾಕಿದ್ದೀನಿ.
ಹೇಳಮ್ಮ, ಏನಪ್ಪ?
ಸುತ್ತಲೂ
ಹ್ಞೂ ಸರ್, ಕೆಳಗಡೆಗೆ
ಹಾಂ,
ಹೌದು, ಸ್ವಲ್ಪ ಲೋಕಲ್ ರಿಂಗ್ ಎಲ್ಲ ನಿಮಗೆ ಗಟ್ಟಿ ಇಲ್ಲ, ಸ್ವಲ್ಪ ನಿಮಗೆ
ಓಡಿಸು
ಗಟ್ಟಿ ಇಲ್ಲ ಗಟ್ಟಿ ಇಲ್ಲ ಸರ್.
ಬೆಂಡಾಗಿ ಬೆಂಡ್
ಹ್ಞೂ
ಬಂದೆ ಐದು ನಿಮಿಷ
ಆಗ್ತಿದೆ.
ಹ್ಞೂ ಹ್ಞೂ
ಒಳ್ಳೆ ರಿಂಗ್ ಹಾಕ್ಬಿಟ್ಟು ಅದಕ್ಕೂ ಈಗ ಇಲ್ಲಿ ಈಗ ಸಬ್ಮರ್ಸಿಬಲ್ ಯಾವ್ದು?
ಬಂದು ಬರುತ್ತೆ ಸರ್, ತುಂಬ ಬರುತ್ತೆ ಒನ್ ಅವರ್.
ಸಬ್ಮರ್ಸಿಬಲ್ ಮೋಟ್ರಾ? ಹ್ಞೂ,
ಅಲ್ಲ, ಅದೇ ಸರ್, ನೀರೊಳಗೆ ಹಾಕೋದು ಒನ್ ಎಚ್ ಪಿದು.
ಅದೇ ಸಬ್ ಒನ್ ಎಚ್ ಪಿ ಮೋಟ್ರ್.
ಹಾಂ ಸರ್.
ಈ ಪೈಪ್ ಫುಲ್ ಬರುತ್ತೆ.
ಹಾಂ, ಇದಕ್ಕಿಂತ ಜಾಸ್ತಿ ಬರುತ್ತೆ ಸರ್, ಎರಡು ಇಂಚಿನ ಪೈಪಿನ ತುಂಬ ಬರುತ್ತೆ.
ಹ್ಞೂ
ಇದು ಕಬ್ಬಿಣದ ಫಿಲ್ಟ್ರ್ ಪೈಪಿನ, ಇದು ಫಿಲ್ಟ್ರ್ ಬೋರ್ ಪರೆಲ್ಲ ಪೈಪ್ ಹಾಕಿದ್ದೀವಿ.
ಓಕೆ, ನಿಮ್ದು ಬಳಸ್ಕೊಂಡಿದ್ರಿ.
ಹಾಂ ಸರ್.
ನೀವು ಎರಡು ಇಂಚಿಂದ ಹಾಕಿದ್ರು ಬರುತ್ತೆ.
ಹಾಂ, ಬರುತ್ತೆ ಸರ್.
ಈಗ ಒಟ್ಟು ಎಷ್ಟು ರಿಂಗ್ ಇದಾವೆ?
ಇಲ್ಲಿಂದ ಅಲ್ಲಿಗೆ ಹೊಡಿತದೆ ನೀರು ಸರ್.
ಹ್ಞೂ,
ಈಗ ಇಪ್ಪತ್ತೊಂಬತ್ತು ರಿಂಗ್ ಐತೆ.
ಇಪ್ಪತ್ತೊಂಬತ್ತು ರಿಂಗು.
ಹಾಂ, ಒಂದು ಒಂದು ಅಡಿ ಬರ್ತದೆ ಸರ್, ಒಂದು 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 ಅಡಿ.
ಒಂದೊಂದು ರಿಂಗು ಹನ್ನೊಂದು ಇಂಚ, ಒಂದು ಅಡಿ ರಿಂಗು. ಅಂದರೆ ಇಪ್ಪತ್ತೊಂಬತ್ತು ಅಡಿ ಬಾ ಬಾವಿ ಇದೆ, ಬೋರ್ ಇದೆ ಬಾವಿ.
ಹಾಂ ಸರ್. ಹಾಂ,
ಕೆಳಗೆ ಇನ್ನೂ ಮರಳ ಬರ್ತಿತ್ತಾ?
ಅದು ಗೊತ್ತಾಗಲ್ಲ ಸರ್, ಲಾರಿ ಎಲ್ಲ ಭದ್ರಗುಟ್ಟದ್ ಬಿಟ್ಟಿತ್ತಲ್ಲ, ಮೂರು ನಾಲ್ಕು ಸತಿ ಕೇಸಿಂಗ್ ಕಿತ್ತು ಕಿತ್ತು ಹಾಕಿದ್ರು, ಕೇಸಿಂಗ್ ಏನು ನಿಲ್ತಿರ್ಲಿಲ್ಲ.
ಹ್ಞೂ, ನಿಲ್ತಿರ್ಲಿಲ್ಲ.
ಹಾಂ ಸರ್, ಅಲ್ಲೇ ಐತೆ ನೋಡಿ ಸರ್, ಕೇಸಿಂಗ್ ಜೇಂಟ್ ಹಾಕಿರೋದು ನೋಡಿ ಸರ್, ಅಲ್ಲೇ ಕಾಣಿಸ್ತದೆ.
ಹೌದು,
ಹಾಂ ಸರ್, ಅವ್ರು ಕೇಸಿಂಗ್ ಕ್ವಾಲಿಟಿ ಇಲ್ಲ ಅಂತ ಹೇಳಿ ತಿರುಗಿ ನಾನು ಬೇರೆ ಕೇಸಿಂಗ್ ತಗೊಂಡೆ, ಕ್ವಾಲಿಟಿ ಇದೆ ಅದು ನಿಂತು ನಿಲ್ತು ಸರ್, ತಿರುಗಿ ವಾಪಸ್ ತೆಗಿಯೋಕೆ ಬರಲಿಲ್ಲ.
ಜಾಗ ಸರಿ ಹೋಗಿಲ್ಲ, ಸರಿ ಹೋಗಿಲ್ಲ. ಹ್ಞೂ,
ಅಷ್ಟು ಜೆ ಸಿ ಬಿ ಕಟ್ ಮಾಡಿ ತಂದಿರು.
ಈಗ ಫಸ್ಟು ಈಗ ಪಾಯಿಂಟ್ ಮಾಡ್ತಿದ್ರಿ, ಬೋರ್ ಗಾಡಿ ಬಂತು, ಬೋರ್ ಕೊರೆಯಕ್ಕೆ ಸ್ಟಾರ್ಟ್ ಆಯಿತು.
ಹಾಂ
ಸ್ಟಾರ್ಟ್ ಆದ ತಕ್ಷಣ ನಿಮ್ಗೆ ಅರವತ್ತು ನೀರು ಬಂತು.
ಹಾಂ, ನೀರು ಸರ್, ಸಖತ್ ನೀರು, ಅರವತ್ತಡಿ.
ಎಷ್ಟು ಒಂದು ನಾಲ್ಕೈದು ಇಂಚ್ ನೀರು ಬಂತು.
ಹ್ಞೂ ಬಂತು, ತುಂಬ ಹರಿತೆ ಸರ್ ಹತ್ತು ಕಡೆಗೆಲ್ಲ.
ಒಟ್ಟು ನೀರು ತುಂಬ ಹರಿತಾ ಇತ್ತು. ಕೇಸಿಂಗ್ ಅವ್ರು ಸೆಟ್ ಮಾಡ್ಕೊಂಡ್ರು, ಆಡ್ಕೊಂಡು ಅದ್ರಲ್ಲಿ ಬೋರ್ ಕೊರಿತಾ ಹೋದ್ರು.
ಹಾಂ, ಸೆಟ್ ಮಾಡೋಕ್ಕೆ ಒಂದು ಊಟ ಆಗೋಯ್ತು, ಕಿತ್ತು ಕಿತ್ತು ಹಾಕೋದು.
ಹ್ಞೂ, ಅದಾದ್ಮೇಲೆ ಅದಾದ್ಮೇಲೆ ಮತ್ತೆ ಸಾವಿರ ಅಡಿ ಅಂದ್ರಲ್ಲ, ಕೇಸಿಂಗ್ ಹಾಕಿದ್ಮೇಲೆ ಸಾವಿರ ಅಡಿ ಹೋದ್ರು, ಕೆಳಗೆ ನೀರು ಬರಲಿಲ್ಲ,
ಹಾಂ ಸರ್, ಸಾವಿರ ಅಡಿ ಹೋಯ್ತು ಕರೆಕ್ಟಾಗಿ, ಸಾವಿರ ಅಡಿ ಹೋಯ್ತು, ಒಂದು ಡ್ರಾಪು ನೀರು,
ಒಂದು ಗ್ಯಾಪು ಸಿಕ್ಕಲಿಲ್ಲ,
ಧೂಳು ಬಂದ್ಬಿಡ್ತಾ?
ಬರೀ ಧೂಳು ಸರ್.
ಬರೇ ಧೂಳೆ ಬರೇ ಧೂಳೆ.
ಹಾಂ,
ಆ ಈ ಎಮ್ಮೆಗೊಡ್ಡಿಂದ ಆ ಕಡೆಗೆ ಕೊಡ್ಸಿದ್ವಲ್ಲ ನಾವು, ಅದು ಬರೇ ಧೂಳೆ.
ಹ್ಞೂ ಹ್ಞೂ, ಧೂಳೆ.
ಹಾಂ,
ಇವ್ರದ್ದೊಂದು ಫೇಲ್ ಸರ್, ಸಾವಿರ ಅಡಿ ಇವರು ಕೊಡ್ತಾವ್ರೆ.
ಹ್ಞೂ
ಅಲ್ಲಿಗೆ ನಲ್ವತ್ತಡಿಗೆ ಒಂದು ಸುಮಾರಾಗಿ ಬುರ್ಜಿ ಅಂತ ಬಂತು.
ಹ್ಞೂ,
ಅಲ್ಲಿಂದ ಆಚೆಗೆ ಬೊರ್ರೆಗೆ ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ಅಡಿ ಕೊಡ್ಸಿದ್ವಿ, ಬರೇ ಪುಡಿನೇ.
ಬರೇ ಪುಡಿ. ನಿಮ್ಮ ಮೇಲೆ ಕೇಸಿಂಗ್ ಎಷ್ಟು ಹೋಗಿತ್ತು ಅವಾಗ?
ಸರ್, ಅರವತ್ತೆಂಟು ಅಡಿ ಹೋಯ್ತು ಬಂಡೆ.
ಅರವತ್ತೆಂಟು ಅಷ್ಟೇ. ಕೆಳಗೆ ಬಂಡೆ ಬಂತು. ಹ್ಞೂ, ಅರವತ್ತೆಂಟು ಅಡಿವರೆಗೂ ನೀರು.
ಹಾಂ, ನೀರು ಸರ್.
ನಿಮ್ದು ಈಗ ಬರೀ ಇಪ್ಪತ್ತೊಂಬತ್ತು ಅಡಿ ಹೋಗಿದೆ.
ಹಾಂ
ಇನ್ನು ಕೆಳಗೆ ನಿಮ್ಮದು ಇದಿದೆ, ಮೇನ್ ರಿಸರ್ವಾಯರ್.
ಹಾಂ
ನೀವು ತೆಗಿತಿರೋದು ಜೇನಿನ ತುಪ್ಪ ಅಷ್ಟೇ.
ಅಷ್ಟೇ ಸರ್.
ಕೆಳಗೆ ಜೇನು ಜೇನಿದೆ ಜೇನಿದೆ.
ಕೆಳಗಡೆ ಜಾಸ್ತಿನೇ ಇದೆ.
ಬಟ್ ಏನಂತಂದ್ರೆ ಇವ್ರು ಆಗಿನ ಕಾಲಕ್ಕೆ ಇದು. ಬಟ್ ಈ ನೀರಿದೆಯಲ್ಲ, ಸಿಹಿ ನೀರಲ್ಲ, ಬೋರ್ ನೀರಿಗಿಂತಲೇ.
ಹಾಂ, ಚೆನ್ನಾಗಿರ್ತದೆ ಸರ್ ನೀರು ಕೂಡ.
ಸಖತ್ತಾಗಿರ್ತೈತೆ ನೀರು ಮಾತ್ರ.
ಆಮೇಲೆ ಬೆಳೆಗಳಿಗೆ ಬಹಳ ಒಳ್ಳೇದು.
ಹಾಂ ಹಾಂ,
ಎರಡು ವರ್ಷ ಬೆಳೆ ಬೆಳೆದೀವಿ ಸರ್ ಇದರಲ್ಲಿ.
ಹ್ಞೂ ಹ್ಞೂ.
ನೋಡಿ ಈಗ ಎಷ್ಟು ಬೇಗ ಐತೆ ನೀರೀಗ?
ಸರ್ ಈಗ ಮ್ಯಾಲಿಂದ
ಒಂದು ಇಪ್ಪತ್ತಡಿಗೆ ಇರ್ಬೋದು ಸರ್.
ಒಂದು ಹದಿನೇಳು ಹದಿನೆಂಟು ಅಡಿ ಇದೆ ಸರ್.
ಹಾಂ,
ಹದಿನೆಂಟಕ್ಕೆ ಆಯ್ತಾ?
ಹಾಂ ಸರ್, ಒಂದು ಹದಿನೆಂಟು ಅಡಿ
ಅಂದರೆ ಇನ್ನು ಎಷ್ಟು ರಿಂಗ್ ನೀರು ಐತೆ ಈಗ?
ಸರ್. ಒಂದು ಹತ್ತು ರಿಂಗ್ ನೀರಿದೆ.
ಹತ್ತು ರಿಂಗ್ ಆಯ್ತಾ?
ಹಾಂ ಸರ್, ಹದಿನಾಲ್ಕು ರಿಂಗ್ ಬಿಟ್ಟಿರೋದು ಕೆಳಗಡೆಗೆ, ಹದಿಮೂರು ರಿಂಗ್ ನೀರೈತೆ ಸರ್.
ಹ್ಞೂ, ಹದಿಮೂರು ರಿಂಗ್ ಇದೆ.
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ.
ಈ ಸೈಡಿಂದ ಬೀಳುತ್ತೆ ಸರ್ ನೀರು ಖಾಲಿ ಆದಾಗ, ಈ ಮೂಲೆಯಿಂದ ಬೀಳುತ್ತೆ.
ಈ ಕಡೆಯಿಂದ. ಹ್ಞೂ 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 ಹ್ಞೂ.
ಲಾರಿ ಎಲ್ಲ ಒಳಗಡೆ ಹೊಂಡ ಮಾಡಿಬಿಟ್ಟಿತ್ತು, ಅದಕ್ಕೆಲ್ಲ ಬೋರ್ಡ್ರಸ್ ತುಂಬಿಟ್ಟಿದ್ದೀವಿ ಆಲ್ಮೋಸ್ಟ್.
ಅದೇ. ಓ, ಈಗ ಹೌದಾ?
ಈ ಆ ಸೈಡ್ ಸರ್. ಹಾಂ, ಎಲ್ಲ ಬೋರ್ಡ್ರಸ್ ಹಾಕಿದ್ವಿ ಒಳಗಡೆ, ನಾಲ್ಕು ಲೋಡ್ ಬೋರ್ಡ್ರಸ್.
ಓ, ಸಣ್ಣ ದೊಡ್ಡ ಕ್ಯಾವಿಟಿ ಥರ ಆಗೈತಲ್ಲ.
ಹ್ಞೂ, ಚಿಕ್ಕದಾಗಿ ಸುಮಾರು ಆಯ್ತು ಸರ್. ಟ್ಯಾಕ್ಟ್ರಿ ಲೋಡ್ ನಷ್ಟ ಅದ್ರೊಳಗೆ ಬೋರ್ಡ್ರಸ್ ಹಾಕಿದ್ವಿ ಒಳಗಡೆ.
ಹ್ಞೂ
ಲಾರಿ ಎಲ್ಲ ಇದು ಇದು ಮಾಡ್ತದೆ ಸರ್, ಉರುಗುತ್ತಲ್ಲ, ಅವಾಗೆಲ್ಲ ಫುಲ್ ಲೂಸ್ ಆಗಿತ್ತು ಸೈಡೆಲ್ಲ.
ಹ್ಞೂ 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 ಹ್ಞೂ.
ಇದು ಇಸಿಕೊಂಬಿಡ್ತದೆ ಅಂತ ಹೇಳ್ಬಿಟ್ಟು ನಾವು ಅಪ್ಪರ ಅಷ್ಟು ಆಳದಲ್ಲಿ ಭಯ ಆಗುತ್ತೆ. ಪೂರ್ತಿ ನೀರು ಖಾಲಿ ಆಗ್ಬಿಟ್ರೆ ಭಯ ಆಗ್ತದೆ, ಸುರಂಗ ನೋಡ್ದಂಗೆ ಆಗ್ತದೆ ಪೂರ್ತಿ ನೀರು ತಳಕ್ ಹೋದಾಗ.
ಹಾಂ, ನೋಡಿ ಇವೆಲ್ಲ ಬೆಂಡಾಗಿದೆ. ಹ್ಞೂ ಹ್ಞೂ.
ನಾವು ಅಪ್ಪರ ಹೆದರ್ಕೊಂಬಿಟ್ರೆ ಬೇಡ ಸಾಕು ಅಂತ.
ನಿಮಗೆ ಈ ಕೆಲಸದಲ್ಲಿ ಅನುಭವ ಇರೋದಕ್ಕೆ ನೀವು ಧೈರ್ಯ ಮಾಡಿ ಮಾಡಿದ್ದು, ಇಲ್ಲಾಂದ್ರೆ ಬೇರೆ ಕೈಲಾದ್ರೆ ಆಗ್ತಿರ್ಲಿಲ್ಲ.
ಹಾಂ ಹಾಂ ನಮ್ಮ ಜಮೀನು ಅಲ್ಲೇ ಸರ್, ಅಲ್ಲಿ ತೋಟ ಕಾಣ್ತೈತಲ್ಲ, ಅಲ್ಲಿಂದ ಒಂದು ಇನ್ನೂರು ಲೆಂತ್ ಬೀಳುತ್ತೆ ಅಷ್ಟೇ ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಈಗ ಮೂರು ರಿಗ್ ಓಡ್ತಾ ಐತೆ ನನಗೆ, ಮೂರು ಎಕರೆ ಇದೆ ಸರ್ ನನಗೆ.
ಅಲ್ಲೆಲ್ಲ ಒಳ್ಳೆ ನೀರಿದೆ ಸರ್.
ಹ್ಞೂ
ಆ ಬೆಲ್ಟ್ ಪೂರ್ತಿ ಸಖತ್ ನೀರಿದೆ.
ಹ್ಞೂ.
ಇದೊಂದೇ ಏರಿಯಾ ಸರ್, ಇದು ಈಗ ಒಂದು ಎರಡು ಮೂರು ಜಮೀನಲ್ಲಿ ಮಾತ್ರ ಎರಡು ಮೂರು ಬೋರ್ ಈ ಥರ ಆಗಿದೆ.
ಜಮೀನಲ್ಲಿ ಮಾತ್ರ ನೀರಿಲ್ಲ.
ಅದಕ್ಕೆ ನಾನು ಮೂರು ವರ್ಷದಿಂದ ಭಯ ಆಗಿ ಸುಮ್ಮನೆ ಆಗಿದ್ದೀನಿ.
ನಿಮ್ಮದು ಕೇಸಿಂಗ್ ಎಷ್ಟು ಹೋಗಿದೆ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ ಸರ್, ನಿಮಗೂ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ, ಅದು ಅಷ್ಟೇ ಒಂದು ಅರವತ್ತು ಲಕ್ಷ ಹೋಗಿದೆ. ಅಂದರೆ ಸ್ವಲ್ಪ ಮೇಲೆ ಐತೆ ಸರ್ ಬಂಡೆ, ಬೋರ್ ತೆಂಗಿನ ಮರ ಐತಲ್ಲ, ಅದರಿಂದ ಮುಂದೆಗಡೆಗೆಲ್ಲ ಬರೀ ಒಂದು ಎರಡು ಅಡಿಗೆ ಬಂಡೆ ಬಂಡೆ.
ಹ್ಞೂ. ಬಂಡೆ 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 ಮೇಲಿದೆಯಲ್ಲ.
ಆ ಊರು ಪೂರ್ತಿ ಬಂಡೆನೆ. ಹಾಂ ಸರ್, ಅದು ಊರು ಪೂರ್ತಿ ಬಂಡೆನೆ.
ಹ್ಞೂ ಹ್ಞೂ ಹ್ಞೂ
ನಾವು ಇಲ್ಲಿ ಕಲ್ಲಿಂದ ಕೆಳಗಡೆ ತೆಗ್ಸಿದ್ವಿ, ಜೆ ಸಿ ಬಿ ಎಷ್ಟು ಹೋಗುತ್ತೆ ಅಷ್ಟು ತೆಗ್ಸಿದ್ವಿ, ಚೆಕ್ ಮಾಡೋಣ ಅಂತಿದ್ವಿ, ಲೆವೆಲ್ ಮಾಡಿದ್ವಿ.
ಹ್ಞೂ ಹ್ಞೂ.
ಅದು ಫುಲ್ ಅಲ್ಲಿಗೆಲ್ಲ ಎಲ್ಲ ಫುಲ್ ಮಣ್ಣೇನೆ. ಜೆ ಸಿ ಬಿ ಎಷ್ಟಾಗುತ್ತೋ ಅಷ್ಟು ತೆಗ್ಸಿದ್ವಿ, ಎಲ್ಲ ಫುಲ್ ಮಣ್ಣೆ.
ಬಂಡೆ ಅಲ್ಲ, ಅದೆಲ್ಲ ಮಣ್ಣೆ ಇದೆ. ಅಲ್ಲಿ ಮಾತ್ರ ಬಂಡೆ ಇದೆ ಆ ಕಡೆ,
ಹಾಂ, ಅವ್ರದ್ರಲ್ಲಿ ಮಾತ್ರ ತೆಂಗಿನ ಗಿಡದಿಂದ ಆ ಕಡೆ ಎಲ್ಲ ಮ್ಯಾಲೆ ಬಂಡೆ ಗೇಮಿಗೆ ಸಿಗುತ್ತೆ. ಈ ಕಡೆ ಹಂಗೆ ಗೊತ್ತಿಲ್ಲ, ಅದೆಲ್ಲ ಗೇಮಿಗೆ ಸಿಗುತ್ತೆ.
ಆ ಸೈಡ್ ಮಾತ್ರ. ಈ ಬಂಡೆ ನಿಲ್ಸಿದ್ರೆ ಮಣ್ಣಿದೆ.
ಹಾಂ ಹಾಂ ಸರಿ, ನಮ್ಮ ಜಮೀನಲ್ಲಿ ಮಣ್ಣಿದೆ. ಆ ಊರಿರೋದು ಪೂರ್ತಿ ಎಲ್ಲ ಬಂಡೆನೆ.
ಹ್ಞೂ ಹ್ಞೂ ಹ್ಞೂ. ಈ ಬಾವಿ ರಿಯಲಿ ಒಂದು ವಂಡರ್ ಅದು ಈಗಿನ ಕಾಲಕ್ಕೆ.
ಹಾಂ, ಹೌದಾ ಸರ್?
ಹ್ಞೂ. ಬಟ್ ಏನಂತಂದರೆ ಇವರು ಪಾಪ ಯಾರೂ ಧೈರ್ಯ ಕೊಡೋರು ಇರಲಿಲ್ಲ.
ಹಾಂ,
ಹ್ಞೂ ಸರ್, ನಾನು ಒಬ್ಬನೇ ಧೈರ್ಯ ಮಾಡಿರೋದು.
ಇಷ್ಟು ಎಲ್ಲಿದ್ದಾನೆ ವ್ಯಾಪಾರ?
ಅಪ್ಪರು ಅಲ್ಲಿದ್ದಾರೆ ಸರ್, ಅಲ್ಲಿ ಇಲ್ಲಿ ಟೇಬಲ್ ಹಾಕೊಂಡು ನಿಂತಿದ್ದಾರೆ ಸರ್.
ಹ್ಞೂ ಹ್ಞೂ. ಒಳ್ಳೆ ಸಾಹಸ ಇರ್ಬೇಕು.
ತುಂಬ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ ಸರ್.
ಸರಿ ಗಣೇಶು, ಸರಿ, ಅವ್ರು ಹೇಳಿದ್ರೆ ಅವ್ರಿಗೆ ಖುಷಿ ಆಗುತ್ತೆ.
ಕರೀರಿ ಒಂಚೂರು ಅವ್ರನ್ನ ಮಾತಾಡ್ಸ್ಕೊಂಡು ಕರೀರಿ.
ಸರಿ ಸರ್,
ಅಣ್ಣ ಬಾ.
ಎಷ್ಟೋ ಎಷ್ಟೋ ಕಡೆ
ಕರೀತಾರೆ ಬನ್ನಿ.
ಮಳಬಾರ್ ಸರ್, ವಯಸ್ಸಿಗೆ ಎಷ್ಟು ಮಳಬಾರ್ ಮಾಡೋರ ಲೆಕ್ಕಕ್ಕೆ ಇಲ್ಲ
ಇದೆಲ್ಲ ರೆಡಿ ಮಾಡಿ. ಅಲ್ಲಲ್ಲ, ಏನು ಗೊತ್ತಾ, ಇದು ಮುಂದೆ ನಿಮ್ಮ ಮಕ್ಕಳು ಮರಿ ಕಾಲಕ್ಕೆ ಇದಿರ್ಬೇಕಂದ್ರೆ ಇದು ಸ್ವಲ್ಪ ನೀಟಾಗಿ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಸಿಮೆಂಟ್ ಹಾಕಿ ಸ್ವಲ್ಪ ಸುಣ್ಣ ಹೊಡ್ಕೊಂಬಿಟ್ರೆ ಅವಾಗ ಏನು ಇದ್ರೊಳಗೆ ಹೋಗಲ್ಲ.
ಹಾಂ ಹಾಂ ಹಾಂ.
ಬೇಕಾದ್ರೆ ಇನ್ನು ಎತ್ತರ ಮಾಡ್ಕೋಬೋದು.
ಸರ್. ಮಾ ಬಾವಿ ಮಾಡ್ಸೋಣ ಅಂತ ಇದೆ ಸರ್. ಪಂಚಾಯತಿಲಿ ಮೂರು ಲಕ್ಷನೇನೋ ಕೊಡ್ತಾರೆ ಸರ್ ಬಾವಿಗೆ ಅಂತ ಬರ್ಸಿದ್ದೀನಿ.
ಹ್ಞೂ.
ಅದು ಮಾಡ್ಸೋಣ ಅಂದರೆ ನಾವು ಅಪ್ಪರು ಬೇಡ ಸುಮ್ಮನೆ, ಅದಕ್ಕೊಂದು ಎಂಟು ಹತ್ತು ಲಕ್ಷ ಆಗ್ತದೆ, ಬೇಡ ಬೋರ್ ಹಾಕ್ಸ್ಬಿಡೋಣ.
ಅಲ್ಲ, ನೀವೇ ಇಲ್ಲೇ ಸಿಮೆಂಟ್ ನೀವೇ ಇಲ್ಲೇ ರೆಡಿ ಮಾಡಿ ಮಾಡಿಸ್ಕೊಂಡು.
ಮುಚ್ಚಣ ಇನ್ನೊಂಚೂರು ಮುಂದೆ ಬಂದು ಇಲ್ಲಿ ದಾಟ್ಬಿಡು, ಮುಂದೆ ಬಾ.
ಹ್ಞೂ.
ಮುಂದಿನ ದಿನಮಾನಗಳಲ್ಲಿ ಬೋರ್ಗಳು ಯಾವ ಬೇಕಾದ್ರೂ ಕೈ ಕೊಡ್ಬೋದು, ಇದು ಕೈ ಕೊಡಲ್ಲ.
ಹ್ಞೂ
ಇದು ಬಂಡೆ ಮೇಲಿನ ಜಲ, ಮೇಲಿಂದ ಎಲ್ಲೆಲ್ಲಿದೆ ಎಲ್ಲ ಮರಳು ಎಳ್ಕೊಂಡ್ ಬರ್ತದೆ, ಬಂದು ಈ ಬಾವಿ ನೀವು ಕನೆಕ್ಟ್ ಮಾಡುತ್ತೆ.
ಜಲ ಜಲ ಹೌದು ಸರ್, ಹೌದು
ಹಾಗಾಗಿ ಈ ನೀರು ಸಿಹಿ ನೀರು.
ಹೌದು ಸರ್, ಸಿಹಿ ನೀರು.
ಮತ್ತು ಎಂಥದೇ ಬರಗಾಲ ಬಂದು ಬೋರ್ಗಳಲ್ಲಿ ನೀರು ವೇರಿಯೇಷನ್ ಆದರೂ ಇದು ಯಾವತ್ತೂ
ಸರ್ ಮ್ಯಾಗಡೆ ಒಂದು ಕಟ್ಟೆ ಐತಂತಲ್ವ ಹುಡುಗರು, ಆ ಕಟ್ಟೆಯಿಂದನೂ ಇದ್ರದ್ದೊಂದು ಬಾವಿ ಐತೆ, ಈ ಬಾವಿಯಿಂದನೂ ನಮಗೆ ಬರ್ತೈತೆ.
ಅದಕ್ಕೆ ಲಿಂಕ್ ಇರ್ತದೆ. ಒಳ್ಳೇದು. ನಿಮ್ಮದು ಮರಳು ಬೋರನ್ನು ನೋಡೋಣ, ಎಲ್ಲಿ ಮಾಡ್ತಿದ್ದೀರಿ ಕೇಳ್ರಿ, ಎಲ್ಲಿದ್ದಾರೆ?
ಆಯ್ತು, ಕೇಳ್ತಾರೆ ಸರ್, ಮಾಡ್ತಾವ್ರಂತೆ ಕೆಲಸ.
ಹ್ಞೂ
ಹ್ಞೂ ಆಯಿತು ಸರ್.
ಸರಿ, ಇವ್ರದ್ದು ಮುಗಿಸ್ಬಿಟ್ಟು ಆಮೇಲೆ ಹೋಗೋಣ. ಹಂಗಾರೆ ಈಗ ಮರಳು ಬೋರ್ ನೀವು ಮಾಡ್ತೀರಾ?
ಹ್ಞೂ ಸರ್, ಮಾಡ್ತೀವಿ.
ಐವತ್ತು ಅಡಿವರೆಗೂ ನೀವು ಮಾಡಿದ್ದೀರಾ?
ಐದು ಅಡಿ ಅರವತ್ತು ಅಡಿವರೆಗೂ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅವ ಅವಾಗಲಂತ ಆಳುಗಳಿಲ್ಲ ಸರ್ ಈಗ.
ಆಳುಗಳು ಬೇಕು ನಮಗೆ ಸರ್.
ಈ ಪೂರ್ತಿ ಇದೆಲ್ಲ ಆಗಲಿ ಸರ್, ಹಳ್ಳದಿಂದ ಪೂರ್ತಿ ಕೆಳಗಡೆಕನ ಎಲ್ಲ ಬರೀ ಮಳಬೋರೆ,
ಹ್ಞೂ
ಕೈ ಬರ ಸರ್,
ಮರಳು ಬೋರ್
ಕೈ ಬೋರೆ ಎಲ್ಲ.
ನಮ್ಮದು ಹೊಡಿತೈತೆ ಈಗ ಲಿಂಟ್ ಅಲ್ಲಿ ಹೊಡಿತೈತೆ
ಅಲ್ಲ ಆ ಜಮೀನ್ ಹತ್ರ ಹೊಡಿತಾ ಇದೆ ಸರ್.
ಮರಳು ಬೋರ್.
ಹಾಂ
ನೋಡ್ರಿ ಅಲ್ಲಿ ನಿಂತಿದ್ರಲ್ಲ ಅವರು ಎರಡು ಈ ಪಕ್ಕ ಪಕ್ಕನೆ ಕೊರದವ್ರೆ, ನೀರ್ ಕಟ್ಟಕ್ಕಲ್ಲ ಹಂಗ ಬರ್ತದೆ.
ಹ್ಞೂ ಹ್ಞೂ ಎರಡಕ್ಕೂ ಲಿಂಕ್ ಇಲ್ಲ, ಲಿಂಕ್ ಇಲ್ಲ.
ಹ್ಮ್ ಹ್ಮ್ ಇಲ್ಲ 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 ಇಲ್ಲ, ಬೇರೆ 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 ಬೇರೆ.
ಎರಡಕ್ಕೂ ಲಿಂಕ್
ಈ ಥರ ನಿಮ್ಮೂರು ಬಿಟ್ಟರೆ ಇನ್ನೆಲ್ಲಿದೆ ಮರಳು ಬೋರ್ಗಳು?
ಸರ್.
ಇದು ಬಿಟ್ರೆ
ಇವೆಲ್ಲ ನಮ್ಮ ಏರಿಯಾ ಎಲ್ಲ
ಬೇಕಾ
ಸರ್ ಈಗ ಇವ್ರ
ಇದೆ.
ಸಾ?
ಊರು ಪೂರ್ತಿ ಮಳ್ಬೋರೆ ಸರ್.
ಆ ಒಳದಿಂದ
ಇಲ್ಲಿ
ಇವ್ರ ಊರ್ ಪೂರ್ತಿ ಅದೇನೆ, ಇವ್ ಅವ್ರ ಊರ್ ಪೂರ್ತಿ
ಹಿಡಿದು ಆ ಹಳ್ಳ ದಾಟ್ತಿದಂಗೆ ಏಕ ತುಂಬಾಡಿ
ಒಂದು ಲೆಕ್ಕ ಹಾಕೊಂಡ್ರೆ
ಅದೇ.
ಅಂತ ಬರ್ತಲ್ಲ ಸಾ, ಆ ತುಂಬಾಡಿವರೆಗೂ.
ಒಂದು ಐನೂರು ಸಿಗುತ್ತೆ ಸರ್. ಒಂದು ಐನೂರು ಮಳ್ಬೋರ್ ಸಿಗ್ತದೆ
ಐನೂರು ಬೋರ್ ಇದೆ.
ಹ್ಮ್
ಹ್ಮ್ ಮಳ್ಬೋರು ಮಳ್ಬೋರೆ.
ಅಷ್ಟೈತೆ.
ಈಗ ನಿಮ್ಗೇನಾಗಿದೆ ಅಂದರೆ ದೊಡ್ಡ ರಿಗ್ಗಳು ಯಾವಾಗ ಸಾವಿರ ಅಡಿ ಬೋರ್ಗಳು ಬಂದ್ಬಿಟ್ವಲ್ಲ, ಏ ಇವೇನು ಗ್ಯಾರಂಟಿ ಇಲ್ಲ ಅಂತ
ಹ್ಞೂ
ಯಾರು ಆ ಒಳದಿಂದ ಆ ಕಡೆಗೆ ಚೆನ್ನಾಗಿದೆ ಸೋರ್ಸು, ಈ ಕಡೆಗೆ ಇಲ್ಲ.
ಬಟ್ ಉಳ್ಕದವೆ. ಹ್ಞೂ ಅದೇ ಬಂಡೆ ಬರುತ್ತಲ್ಲ, ಬಂಡೆ
ಆ ಕಡೆಗೆ ಫಿಲ್ಟರ್ ಬೋರು, ಈ ಕಡೆಗೆ ಇಲ್ಲ.
ಹೇಳಪ್ಪ
ಒಂದು ಸ್ಟ್ರೀಮ್ ಅದು.
ಮಾಡ್ತೀನಿ ತಡಿ ಒಂದು ಐದು.
ನಾವು ಇದ್ರ ಬಗ್ಗೆ ಭಾಳ ಕೆಲಸ ಮಾಡ್ತಿದ್ವಿ ಮರಳು ಬೋರ್ ಬಗ್ಗೆ.
ಹಾಂ
ಸುಮಾರು ಕಡೆಯಿಂದ ಮಂಗಳೂರಿಂದ ತರಿಸಿದ್ವಿ ಮರಳು ಬೋರ್ನ.
ಹ್ಞೂ
ಮತ್ತು ಇವತ್ತು ನಮ್ಮದು ವೇದಾವತಿ ನದಿ ತುಂಬ್ತಲ್ಲ ಈ ಸರಿ
ಹಾಂ
ಹ್ಮ್ ಹ್ಮ್
ಹಿರಿಯೂರ್ದು ತುಂಬಿ, ಮೊದಲು ವೇದಾವತಿ ನದಿಗೆಲ್ಲ ಮರಳು ಬೋರೇ ಇದ್ದಿದ್ದು.
ಹ್ಞೂ
ಪ್ರತಿಯೊಬ್ಬ ರೈತರು ಅದೇ ನದಿ ಒಂದು ಸಾವಿರ ಅಡಿ ಇದೆ ನದಿ ಅಗಲ, ಅಲ್ಲಿ ಬೋರ್ಗಳು ಕೊರ್ಕೊಂಡು
ಹಾಂ ಸರ್, ಗೊತ್ತು ಗೊತ್ತು. ಹ್ಞೂ
ಅದರಲ್ಲೂ ಒಂದು ವಿಡಿಯೋ ಮಾಡಿದ್ದೀರಲ್ಲ ಸರ್, ನೋಡಿದ್ದೀನಿ ಸರ್.
ಅದನ್ನು ತಗೊಳ್ಳೋದು ಮಾಡಿದ್ವಿ. ಈ ವರ್ಷ ಈಗ ಎಲ್ಲ ಚಾರ್ಜ್ ಆಗ್ಬಿಟ್ಟು ಕೆಲವು ಮುಚ್ಚೋಗಿದ್ದಾವೆ, ಮತ್ತೆ ಈಗ ಹೊಸ ಮಾಡ್ತಾರೆ.
ಹಾಂ ಹಾಂ ಸರ್.
ಅವ್ರು ರಾಯದುರ್ಗ ಅಲ್ಲಿಂದ ಕರೆಸ್ತಾ ಇದೀವಿ ಆ ಕೆಲಸ ಮಾಡೋದು. ಗೊತ್ತಲ್ಲ ನಿಮ್ಗೆ ಕಷ್ಟ ಅದೇ ಎಷ್ಟಂತ.
ಹ್ಞೂ ಸರ್,
ಹ್ಞೂ ಹ್ಞೂ ಕಷ್ಟ ಸರ್.
ಕಷ್ಟನೂ ಇದೆ, ಬಟ್ ರೈತರಿಗೆ ಒಂದ್ಸರಿ ನೀರು ಸಿಕ್ಕ ಮೇಲೆ ಅದು ಖುಷಿನೇ ಬೇರೆ.
ಸಿಕ್ಕಿದ ಮೇಲೆ
ಖುಷಿನೇ ಇರುತ್ತೆ. ಖುಷಿ
ಆ ಫಿಲ್ಟರ್ನ ಕೂರ್ಸೋದೇ ಕಷ್ಟ.
ಹ್ಞೂ ಸರ್.
ನಿಂಗೆ ನಿಮ್ಗೆ ಹದಿನೈದು ವರ್ಷದಿಂದ ಅನುಭವ ಐತೆ.
ಇನ್ನೂ
ಅನುಭವ ಐತೆ.
ಹ್ಞೂ ಹದಿನೈದು ಇಪ್ಪತ್ತು ವರ್ಷ
ಜಾಸ್ತಿನೇ ಐತೆ ಸರ್, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾಡ್ತೀವಿ.
ಅವರೇ ಎಲ್ಲ ಫಿಟ್ ಮಾಡ್ತಾರಲ್ಲ, ಅವರೇ ಮಾಡ್ತಾರೆ.
ನಾವೇ ಮಾಡ್ತೀವಿ.
ಸರಿ ಸರಿ, ಒಳ್ಳೇದು.
ಹ್ಞೂ ಸರ್, ಇಲ್ಲಿ ಮಾಡ್ತಾವ್ರೆ.
ಹ್ಞೂ
ಈಗೇನೋ ನಮ್ಗೆ ಯಾಕೋ ಕೆಲಸದಿಂದ ಹೋಗಿಲ್ಲ, ಹುಡುಗರು ಬಿಟ್ಟಿದ್ದೀನಿ, ಹುಡುಗರು ಬಿಟ್ಟಿದ್ದೀನಿ.
ನಾವು ಹೋಗಿಲ್ಲ ಸರ್, ಹುಡುಗರನ್ನ ಬಿಟ್ಬಿಟ್ಟಿದ್ದೀವಿ, ಅವರೇ ಮಾಡ್ಕೊಬರ್ತಾರೆ.
ಒಂದೊಂದು ಬೋರ್ ಒಂದು ಮೂರು ಮೂರು ದಿವ್ಸಕ್ಕೆ ಆಗ್ಬಿಡುತ್ತಲ್ಲ, ಎರಡು ಮೂರು ದಿವಸ ಅಲ್ಲ?
ಎರಡು ದಿವ್ಸಕ್ಕೆ ಮಾಡ್ಬಿಡ್ಬೋದು ಸರ್. ಹ್ಞೂ ಎರಡು ದಿವ್ಸಕ್ಕೆ.
ಎಲ್ಲ ಐಟಮ್ ಇತ್ತಂದ್ರೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ ನೀರು.
ಬಂಡೆ ಸಿಕ್ಬಿಟ್ರೆ ಮುಗ್ದೋಯ್ತು ಸರ್.
ಹ್ಞೂ
ಬಂಡೆ
ಸೆಟ್ಟು ಸೆಟ್
ಮೂವತ್ತೈ
ಮುಗಿತಲ್ಲ.
ಸಿಗತಕ
ಮೂವತ್ತೈ
ಇಪ್ಪತ್ತು ಇಪ್ಪತ್ತೈದು ಅಡಿ
ಸರ್, ಸೆಟ್ ಸಿಗ್ತದಲ್ಲ ಕೆಳಗಡೆ, ಸೆಟ್ ಸಿಗತಕಲ್ಲ ಗುರ್ತಾರೆ.
ಮೂವತ್ತು ಮೂವತ್ತೈದು ಅಡಿ ಹೋಗಿ ಬಂಡೆ ಸಿಕ್ಕರೆ ಅಲ್ಲಿ ಕ್ಲೋಸು.
ಜೆ ಸಿ ಬಿ ತೆಗೆದು ಆಳ ಹೋಗಂಗಿದ್ರೆ ಜೆ ಸಿ ಬಿ ಗುಂಡಿ ಹೊಡೆದ್ಬಿಟ್ಟು ಹೊಡೆದ್ರೆ ಒಂದೇ ದಿವಸಕ್ಕೆ ಮುಗ್ದೋಗ್ತದೆ.
ಒಂದೇ ದಿವ್ಸಕ್ಕೆ ಮುಗಿ
ಹ್ಞೂ ಸರಿ ಸರಿ.
ಇವಾಗ ಇಲ್ಲ ಐತಾ ಸರ್ ನೀರು?
ಹ್ಞೂ ಇದರಲ್ಲಿ ಹ್ಞೂ ಈ ಫಿಲ್ಟರ್ ಬೋರ್ಗೆ ಆಗುತ್ತೆ, ಬಟ್ ಇದು ಬೋರ್ ಯಾವಾಗ ಕೊರೆದ್ರಲ್ಲ ಅಷ್ಟು ಸಾ ಹೈ ಪ್ರೆಷರ್ ಗಾಳಿ ಬಿಟ್ಮೇಲೆ
ಫಿಲ್ಟರ್ ಬೋರು
ಹಾಂ
ಭೂಮಿ ಎಲ್ಲ
ಅದ್ರತಿ ಅದು ಹ್ಞೂ ಸರ್, ನಮಗೆ ಅದ್ರ ಕೊಡೋದು.
ಕದ್ರಕೊಬಿಟ್ಟೆ.
ನಿಮ್ಗೇನು ಗೊತ್ತಾ, ಮರಳು
ಹ್ಞೂ
ಹಾಂ ಎಲ್ಲಿದೆ ಅನ್ನೋದು.
ಸಾವಿರ ವರ್ಷದಿಂದ ಕೂತಿರ್ತಕ್ಕಂಥ ಮರಳು ಹಂಗೆ ಇರಬೇಕು,
ಕುಂತಿರ್ತದ, ಹಂಗೆ ಕೂತ್ಕೊಂಡಿರ್ಬೇಕು, ಹಂಗೆ ಇರಬೇಕು, ಹಂಗೆ ಇರ್ಬೇಕು.
ಹಂಗೆ ಇರ್ಬೇಕು. ಅದು ಪದರ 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 ಅದೇ ತರ
ಅದು ಡಿಸ್ಟರ್ಬ್ ಆಗ್ಬಾರ್ದು.
ಹಾಂ
ಹಾಂ, ಅದು ಹಂಗೆ ಇರಬೇಕು.
ಇರ್ಬೇಕು ಕರೆಕ್ಟ್, ಅದರಲ್ಲಿ ನೀರು ಬರ್ತಾ ಇರ್ತೈತೆ.
ಅದೇ ಥರ ಇದ್ದರೆ ಕರೆಕ್ಟ್ ನೀರು ಬರ್ತೈತೆ, ಇಲ್ಲ ಅಂದರೆ ನೀರು ಬರಲ್ಲ.
ಹಾಂ ಸರಿ. ಆ ಏರ್ ಪ್ರೆಷರ್ಗೆ ಮರಳಿನೊಳಗೆ ಒಂದಷ್ಟು ಮಣ್ಣು ಹಾಕಿರ್ತತೆ, ಅದನ್ನು
ಹಾ.
ಹ್ಞೂ ಸರ್, ಒಂದು ಅರ್ಧ ದಿನ ಅದೇ ಆಗುತ್ತೆ ಸರ್, ಕೇಸಿಂಗ್ ಕಿತ್ತಿದ್ದು ಹಾಕಿದ್ದು ಭದ್ರಗೊಳಿಸಿದ್ದು.
ಕದಿರು ಸೆಟ್ ಆಗಲ್ಲ.
ಇಲ್ಲ ನೀವು ಎಲ್ಲ ಕೆಲಸ ಮಾಡ್ಕೊಂಡು ಬಿಡುವಿದ್ದಾಗ ಈ ರಿಂಗ್ಗಳನ್ನ ತೆಗೆದು ಮತ್ತೆ ಇನ್ನು ಸ್ವಲ್ಪ ಆಳ ಮಾಡ್ಕೊಂಡು ಮಾಡ್ಬೋದು.
ಐದು ಸತಿ ನಾಲ್ಕು
ಮಂಗಳೂರು ಕಡೆಯಲ್ಲಿ ಏನ್ ಮಾಡ್ತಾರೆ ಗೊತ್ತಾ, ರಿಂಗ್ಗಳನ್ನ ಇಳ್ಸ್ಕೊಂತ ಹೋಗ್ತಾರೆ ಎರಡು ಕಡೆ ಇದು ಕಟ್ಟಿ. ಕೆಳಗಡೆ ಹೋಗಿ ನೀವು ಮರಳನ್ನು ತೆಗೆದು ಬುಟ್ಟಿಯಲ್ಲಿ ಮೇಲೆ ಕಳಿಸ್ತಾ ಇರ್ಬೋದು, ಅವಾಗ ನಿಮ್ಗೇನು ಭಯ ಇಲ್ಲ.
ಅದೇ ಸರ್, ಕ್ವಾಲಿಟಿ ರಿಂಗ್ ಹಾಕಿದ್ರೆ ಆ ಥರ
ಫುಲ್ ಸ್ಟ್ರಾಂಗ್ ಇರ್ಬೇಕು.
ಸ್ಟ್ರಾಂಗ್ ಇರ್ಬೇಕು.
ನೀವು ಒಬ್ಬರೇ ಹೋಗ್ಬೇಕು, ಒಬ್ಬರೇ ಕೆಳಗೆ ಹೋಗಿ ಆಗ ಮರಳ ಮಣ್ಣು ಏನ್ ಬರ್ತದೆ ತುಂಬ
ಹಂಗೆ ಮಾಡ್ತಾ ಇದ್ದ ಸರ್ ನಮ್ಮ ಹುಡುಗ, ನೂಕೊಂಬಂದ್ಬಿಡೋದು ಸಾಕ್ ಬಾರಪ್ಪ ಅಂತ ಹೇಳ್ಬಿಟ್ಟು.
ಐದ್ ನಿಮಿಷಕ್ಕೆಲ್ಲ ನೀರ್ ಬಂದ್ಬಿಡ ಸರ್. ಮಿಷನ್ ಮೋಟ್ರ್ ಅದ್ರೊಳಗೆ ಇಟ್ಕೊಂಡು ಅದ್ ಆನ್ ಮಾಡ್ಕೊಂಡು ನೀರಂತರಕ್ಕೆ ಹಾಕೊಂಡು ಅದ್ ಆನ್ ಮಾಡ್ಕೊಂಡು ನೀರ್
ಬ್ಯಾಸ್ಗೆನೆ ಸರ್ ಅವಾಗ.
ಇವಾಗ ತೆಗಿಬೋದಲ್ಲ, ಇವಾಗ ಮಳೆ ನೀರ್ ಕಮ್ಮಿ ಆಗುತ್ತಲ್ಲ, ಈಗ ತೆಗಿಬೋದು.
ಇನ್ನೂ ಜಾಸ್ತಿ.
ಆಳುಗಳು ಮೂರ್ತಣ ಮಾಡಿದ್ವಿ ಆಳುಗಳು.
ನಿಮ್ದು ಅದು ಒಂದು ಲೀಟರ್ ನೀರು ಕೊಡ್ರಿ, ಟೆಸ್ಟ್ ಮಾಡ್ತೀವಿ.
ಆಯ್ತು.
ತಿನ್ನಿಲ್ಲ ಮರಳು.
ಏನಿಲ್ಲಪ್ಪ ಬೊಮ್ಮ, ಗಾಳಿ ಸಪ್ಪೆ ಚೆಲ್ಲ ಅವ್ನು ಬಾವ.
ನೀರು ಅಂತ ಹೇಳಿ
ಹ್ಞೂ, ನಮ್ಮದೇ.
ಇನ್ನೊಂದು ಐದು ಸಾವಿರ ಇಸ್ಕೋ.
ಇಲ್ಲ, ಇಸ್ಕೊಂತೀನಿ. ಈ ಸರಿ ಜಾಸ್ತಿ ಮಾಡ್ತೀನಿ, ಜಾಸ್ತಿ ಐದು ಸಾವಿರ ಐದೈದು ಸಾವಿರ ಜಾಸ್ತಿ ಮಾಡತ್ತೆ. ಒಂದೇ ಸರಿ.
ಅವಾಗ ಇಪ್ಪತ್ನಾಲ್ಕು ಗಂಟೆ ಹೊಡೆಯುವು ಆ ನೀರಂತ ಹಾಕಿದ್ವಿ ಒಂದು ನಾಲ್ಕೈದು ತಿಂಗಳು.
ಎಷ್ಟು ಮಟ್ಟ?
ಚೆನ್ನಾಗಿ ಬರೋವು ನೀರು.
ಎರಡು ಮಟ್ಟ ಐತೆ ದಿನ ಒಳಗೆ ಈಗ ನೀರು.
ಐತಣ್ಣ.
ಜಾಸ್ತಿ
ಖಾಲಿ ಆದಾಗ ನೋಡಿದ್ರೆ ಭಯ ಆಗ್ತತೆ. ಅದು ರಿಂಗ್ ಸಣ್ಣ ಇರೋದಕ್ಕೂ ಅದಕ್ಕೂ.
ಇದು ಹೆಂಗೆ ಜೆ ಸಿ ಬಿ?
ಎಲ್ಲ ಕೈಯಾಗೆ.
ತಿಂಗಳು ಕಟ್ಟಾರಪ್ಪ, ಅದ್ರೊಳಗೆಲ್ಲ ತೂರೋಗಿ.
ನಾನೇ ಅಪ್ಪ ಕಟ್ಟಿರೋದು ಅರ್ಧನ.
ಏ, ಇವರೆಲ್ಲ ನಗರ್ ಸುಮ್ಮನೆ ಗೊಲ್ರಟ್ಟೆರು.
ನಗರು.
ಹ್ಞೂ.
ಇಲ್ಲಿ ಯಾಕೆ ಐತಪ್ಪ?
ಇದೆ ಅಣ್ಣ.
ಗೌರಿ ಕಲ್ಲು ಗೊಲ್ರಟ್ಟಿ ಇದೇನೆ. ಇವರೇ ಉಪಾಧ್ಯಕ್ಷ ನಿಂತಿರೋರು.
ಯಾರು?
ನೀರ್ ತುಂಬಕ್ಕೆ ಬರಲ್ಲ ಯೋಚನೆ.
ಏ ಇಲ್ಲ ಕಣ, ಅದು ತುಂಬ ಬಗ್ಗಲ್ಲ.
ಏ ಲೂಸ್ ಬಿಡ, ಬಗ್ಲಿ ಹಂಗೆ.
ಕೆಳಗ್ ಬಿಡು.
ಬಿಡು ಬಿಡು, ಇನ್ನು ಬಿಡು.
ಬಗ್ಗಲ್ಲ.
ತಳಿ ಜಗ್ತತಿ.
ಅದು ಫಸ್ಟ್ ತುಂಬ್ಕೊಂಡು ಆಮೇಲೆ ಹಿಂಗ್ ಕುಕ್ಕಿವಂತೆ, ತುಂಬ್ದಲೇ ಕುಕ್ತಾನೆ.
ಒಂದ್ ಲೀಟರ್ ತುಂಬದ್ ಬಿಡು ಸಾಕು.
ನೀನ್ ಹಂಗಲ್ಲ, ಅದನ್ನ ಮ್ಯಾಲಕ್ ಮಿನಿ ಬಕೆಟ್ ಮ್ಯಾಲಕ್ ಬಿಟ್ರೆ ಕೆಳಗ್ ಬರ್ತೈತೆ. ತಾಣ ಹೊಡಿಕ್ ಬಿಟ್ರೆ ಎತ್ತದ ಎತ್ತದ ಇನ್ನೇನ್ ಮಾಡ್ತೈತೆ.
ಹ್ಮ್.